Honnavar ದಲ್ಲಿ ಕಟ್ಟಡದ ಎದುರು ಅನೇಕ ಗೂಡಂಗಡಿಗಳಿವೆ. ಮಾಲೀಕರ ಕೈವಾಡ ಇರುವ ಹಿನ್ನೆಲೆ ದಬ್ಬಾಳಿಕೆ ಮಾಡಿ ಗೂಡಂಗಡಿಕಾರರ ಅಂಗಡಿ ತೆರವುಗೊಳಿಸುವ ಸಾಧ್ಯತೆ ಇರುವುದರಿಂದ ನಾವು ಪ್ರಶ್ನಿಸಬೇಕಾದ ಅನಿವಾರ್ಯತೆ ಉದ್ಭವಿಸಿದೆ ಎಂದು ಬೀದಿ ಬದಿ ವ್ಯಾಪಾರಸ್ಥರು ಆರೋಪಿಸಿದರು. ಹೊನ್ನಾವರ ಪಟ್ಟಣದಲ್ಲಿ ಹಲವು ಅನಧಿಕೃತ ಕಟ್ಟಡಗಳಿವೆ. ಹೊಸದಾಗಿ ಆರಂಭವಾದ ದೊಡ್ಡ ಬಟ್ಟೆ ಅಂಗಡಿಗಳು ಸಹ ಅನಧಿಕೃತವೇ. ಈ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ನೀಡಲಾಗಿದೆ. ಹಿಂದಿನ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಇದ್ದ ವೇಳೆ ಇಂತಹ ಅನೇಕ ಅಕ್ರಮ ನಡೆದಿದೆ ಎಂದು ಬೀದಿ ಬದಿ ವ್ಯಾಪಾರಸ್ಥರು ಪಟ್ಟಣ ಪಂಚಾಯತ್ ಕಚೇರಿಗೆ ತೆರಳಿ ಪ್ರತಿಭಟಿಸಿ ಆರೋಪಿಸಿದರು. ಈ ಬಗ್ಗೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಏಸು ಬೆಂಗಳೂರು ಮಾತನಾಡಿ, ರಸ್ತೆ ಬದಿ ಅಂಗಡಿ ಇಡುತ್ತಿರುವುದರಿಂದ ರಸ್ತೆ ಸಂಚಾರಕ್ಕೆ ತೊಂದರೆ ಉಂಟಾಗುತ್ತಿರುವ ಬಗ್ಗೆ ಸಾರ್ವಜನಿಕರಿಂದ ಪೊಲೀಸ್ ಠಾಣೆಗೆ ದೂರು ಬಂದಿತ್ತು. ಈ ಬಗ್ಗೆ ಠಾಣೆಯಿಂದ ಮಾಹಿತಿ ನೀಡಿದ್ದರು. ಈ ವಿಷಯ ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾಪವಾಗಿ ಐಆರ್ಬಿ ಜೊತೆ ಚರ್ಚೆ ಮಾಡಿ ಕ್ರಮ ಕೈಗೊಳ್ಳುವ ಬಗ್ಗೆ ಸಭೆಯಲ್ಲಿ ಚರ್ಚೆಯಾಗಿತ್ತು. ಈ ಹಿಂದೆ ಪಾಸ್ ನೀಡಿದವರ ಹೊರತುಪಡಿಸಿ ನಿಯಮಾವಳಿ ಪ್ರಕಾರ ಇಲ್ಲದ ಹೊಸ ಅಂಗಡಿ ಸರ್ವೆ ನಡೆಸಿ ತೆರವುಗೊಳಿಸುವ ವಿಚಾರ ಇದೆ. ಈ ಬಗ್ಗೆ ಸದ್ಯದಲ್ಲೇ ಸಭೆ ನಡೆಸುತ್ತೇವೆ ಎಂದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್ ಪ್ರತಿಕ್ರಿಯಿಸಿ, ಈ ಬಗ್ಗೆ ಐಆರ್ಬಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಅವರೊಂದಿಗೂ ಚರ್ಚೆ ನಡೆಸುತ್ತೇವೆ. ಪಟ್ಟಣದ ಒಳಗೆ ನಿಯಮಾವಳಿ ಪ್ರಕಾರ ಇಲ್ಲದಿರುವ ಗೂಡಂಗಡಿ ತೆರವುಗೊಳಿಸುತ್ತೇವೆ. ಪಟ್ಟಣದ ಟ್ರಾಫಿಕ್ ವ್ಯವಸ್ಥೆಗೂ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಅಶೋಕ್ ಕುಮಾರ್, ಉಪಾಧ್ಯಕ್ಷ ರಾಘವೇಂದ್ರ ನಾಯ್ಕ್, ಕಾರ್ಯದರ್ಶಿ ಹರೀಶ್ ಮೇಸ್ತಾ, ಕೇಶವ್ ಮೇಸ್ತಾ, ನಿತ್ಯಾನಂದ್ ಪಾಲೇಕರ್, ನೂರಾರು ಸಂಖ್ಯೆಯ ಬೀದಿ ಬದಿ ವ್ಯಾಪಾರಸ್ಥರಿದ್ದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ್.
ಇದು ಮಾಡಿರ್ಲಿಲ್ಲ.
ಪ್ರಾಬ್ಲಮ್ ವ್ಯಾಪಾರಸ್ಥರಿಗೆಲ್ಲ ಇನ್ನೊಂದು ನೀವು ಈ ವಿಷಯ ಜಾಗ ಸರ್, ಅದು ಈ ಈ ಪಟ್ಟಣ ಪಂಚಾಯತ್ ಅವರು ಈಗ
ಜಾಗ ಬಿಡ್ಬೇಕಲ್ಲ, ಒಂಚೂರು ಜಾಗ ಬಿಡ್ಬೇಕಲ್ಲ. ಈಗ ಶುರುವಾಗಿದ್ದ ಅಲ್ಲಿಂದಲ್ವಾ?
ಒಂದು ಬಿಲ್ಡಿಂಗ್ ಬಡಿ ಸ್ಥಾಪನೆ ಮಾಡಕತ್ತಲ್ಲ ಅದು ಒಂದು. ನೀವು ಹೇಳಿದ್ ಮಾಡಾಕತ್ತೇವ.
ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಆಯ್ತಾ? ಒಂದ್ ನಾ ಒಂದ್ ನಾಲ್ಕು ವರ್ಷ ಆಗೈತೆ ಅಂತ ತಿಳ್ಕೊಳ್ರಿ. ಇವು ಅಂಗಡಿಗಳಲ್ಲಿ ಎಷ್ಟು ವರ್ಷ ಆಯ್ತು? ಇಡಾಕತ್ತಿ ವರ್ಷ ಸೆನ್ಸರ್ಗಳೆಲ್ಲ ಮಾಡ್ಕೊಂತ.
ತುಂಬಾ ವರ್ಷ ಆಯ್ತು.
ಅಲ್ಲಲ್ಲ, ಮೊದ್ ಸರ್, ಅಧ್ಯಕ್ಷರು ಕನ್ವಿನ್ಸ್ ಮಾಡಿದ್ರೆ ನಿಮಗೆ ಮೊದಲು ಕಲ್ಲಂಗಡಿ ಮಾರ್ತಿದ್ದ ಅಷ್ಟು.
ಅವರು ಮೊದಲನ್ನ ವ್ಯಾಪ್ತಿ ಮೀರಿ ಏನೀಗ ಮತ್ತೆ ವಿಸ್ತರಿಸ್ತಾ ಇದಾರಲ್ಲ, ಅದನ್ನು ನೀವು ಲೀಸ್ಟ್ ಕೊಡಿ, ನಾವೇ ಅದನ್ನು ತೆರವುಗೊಳಿಸ್ಕೊಡ್ತೀವಿ.
ಹಾ, ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಆಯ್ತಾ? ಹಾ,
ನಾವು ತೆರವುಗೊಳಿಸ್ಲಿಕ್ಕೆ ಆಗುದಿಲ್ಲ.
ನಮಗೆ ಪ್ರಾಬ್ಲಮ್, ನಮ್ಮ ವ್ಯಾಪಾರ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ.
ಆಗಲ್ಲ ಆಗಲ್ಲ, ಈಗ ಕೆಲವೊಂದಿದೆ. ಕರೆಕ್ಟ್
ಈ ಕಲ್ಲಂಗಡಿ ಹಣ್ಣು ವ್ಯಾಪಾರ ಮಾಡಬಾರ್ದು ಅಂತ ಹೇಳಲ್ಲ. ಅವನ್ ಏನ್ ಲಿಮಿಟ್ ಇತ್ತಲ್ಲ ಅದ್ರಲ್ಲೇ ಮಾಡ್ಬೋದು. ಅದನ್ನ ತೆಗೆದು ದೊಡ್ಡ ಹೋಟೆಲ್ ಮಾಡಿದ್ದಾರೆ ಅಲ್ವಾ?
ಇದೆ. ಅದು ಮಲ್ಲಿಕಾರ್ಜುನ್ ಮಲ್ಲಿಕಾರ್ಜುನ್ ಬಿಲ್ಡಿಂಗ್ ಆಗಿದೆಯಲ್ಲ,
ಮಲ್ಲಿಕಾರ್ಜುನ
ಹಾ, ಮಲ್ಲಿಕಾರ್ಜುನ ಎದುರಿಗೆ
ಪಕ್ಕದಲ್ಲಿ ಎರಡು.
ತಹಸೀಲ್ದಾರ್ ಆಫೀಸ್ ಎದುರುಗಡೆಗೆ ಜನರಿಗೆ ಯಾರಾದ್ರೂ ಹೆಂಗಸರು ಹೋಗ್ತಾರೆ, ಅಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ ಆಗ್ತಾರೆ ಹೇಳಿ? ಅದಕ್ಕೆ ನಾವು ಎಷ್ಟು ಎಷ್ಟು ಸಲ ವಾರ್ನಿಂಗ್ ಮಾಡಿದೆ, ಅದೆಲ್ಲ ಮೇಲ್ಗಡೆ ತೆಗಿ ಅಂತ. ಅದು ಯಾರು ತೆಗಿತಾರ?
ಮತ್ತೆ ಬರೋದು ಮುನ್ಸಿಪಾಲ್ಟಿಗೆ, ನೀವು ನೀವು ಪರ್ಮಿಷನ್ ಕೊಟ್ಟಿರಿ, ಗೂಡಂಗಡಿ ಇಟ್ಟಿದ್ದಾರೆ ಅಂತ.
ಪಕ್ಕದಲ್ಲಿ ಇಟ್ಟಾರೆ.
ಆಯ್ತು, ಅಲ್ಲ ಹಣ್ಣು ಅಂಗಡಿ ಇತ್ತು, ಇಂತ ಕರೆಕ್ಟಾಗಿ ಹಿಂದ್ಗಡೆ ಇತ್ತು. ಆಯ್ತಾ? ಈಗ ಅವರು
ಇವ್ರು ಬಂದು ಮೊನ್ನೆ ಬಂದಾಳ, ನಾನು ಇಟ್ಟೇನ್ರಿ. ಒಂದ್ ಯಾವ್ದೋ ಮಾಲ್ಕಿ ಅಂಗಡಿ ಇರ್ತದೆ, ಕೋಟಿಗಟ್ಟಲೆ ಅವರು ನಮ್ಮ ಮಾಲಿಕೆ ಇರ್ತದೆ, ಅದ್ರ ಬಂದು ತಂದು ಇಟ್ಟು ಬಿಡೋದು. ವ್ಯಾಪಾರ ಬಂದು ನಮ್ಗೆ ಭೇಟಿ ಆಯ್ತಾನೆ. ಅಂದ್ರೆ ಕಾನೂನು ಉಲ್ಲಂಘನೆ ಮಾಡಕ್ ಬರಲ್ಲ. ಇವ್ರೊಂದು ಮಾಡೋದಿರ್ಲಿ, ನ್ಯೂಸೆನ್ಸ್ ಏನಾದ್ರು ಬರ್ತದೆ. ಇದನ್ನ ನೀವು ಪದಾಧಿಕಾರಿಗಳಾದವರು ವಿಚಾರ ಮಾಡಬೇಕು.
ರಿಂಗ್ ರೋಡಲ್ಲಿ ಮೇಲೆ ತಹಶೀಲ್ದಾರ್ ಕಾನ್ವೆಂಟ್ ಎದುರಿಗೆ ಅಲ್ಲೊಂದು ಕಬ್ಬಣದ ಅಂಗಡಿ ಒಂದು ತಿಂಗಳು, ಆಯ್ತಾ?
ಹಾ, ಆಮೇಲೆ ಕೇಳ್ರಿ
ಮೊದಲೇ ಅದು ತಹಸೀಲ್ದಾರ್ ಆಫೀಸ್ ಎದುರುಗಡೆ ಇತ್ತು. ಆಮೇಲೆ ಕ್ರೇನ್ ಮೇಲೆ ತಗೊಂಡು
ಈಗ ನಾನು ಪಾಯಿಂಟ್ ಔಟ್ ಯಾಕೆ ಮಾಡ್ತೇನೆ ಅಂದ್ರೆ, ಆಫೀಸ್ ಹತ್ರ ಇವ್ರದ್ದು ಅಷ್ಟೇ ದೊಡ್ಡ ಬಿಲ್ಡಿಂಗ್ ಕಟ್ಟೋದು. ಆ ರಿಕ್ಷಾ ಬೈಕ್ ರಿಪೇರಿ ಮಾಡೋರು ರಿಕ್ಷಾ ಡೈಲಿ ತೊಗೊಂಡ್ಬರ್ತಿದ್ರು, ಸಾಯಂಕಾಲ ಮನೆ ಹೋಗ್ತಿದ್ರು ರಿಕ್ಷಾ ತಗೊಂಡು. ಈಗ
ನಾವೀಗ ನಾಲ್ಕು ಜನ ಮಂದಿ ಕೂತು ಮಾತಾಡೋದಲ್ಲ, ನಾವು ಅಲ್ಲಿ ನೀವು ಹೇಳದ ತಪ್ಪನ್ನು ನಾವು
ಬಂದು ಮಾತಾಡ್ಕೊಂಡ್ರೆ ಅವ್ರಿಗೆ ಏನು ಅವ್ರ ಸಮಸ್ಯೆ ಅವ್ರಿಗೆ ಜನರಿಗೆ ಗೊತ್ತಾಗುದಿಲ್ಲ.
ಅಲ್ಲ ಅಲ್ಲ ಈಗ ಅಲ್ಲ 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 ಈಗ ಒಂದ್ ನಿಮಿಷ,
ಹೇಳ್ದವಾಗ ಇವ್ರಿಗೇನೋ ಅಡ್ಜಸ್ಟ್ಮೆಂಟ್ ಆಗಿದೆ ಸರ್.
ಈಗ ನೀವು ಅಲ್ಲಿ ಹೇಳದಕ್ಕೆ ಎಲ್ಲರಿಗೂ ಅರ್ಥ ಆಯ್ತಲ್ಲ ಸರ್.
ಒಂದ್ ಒಂದು ಅಲ್ಲ ಒಂದ್ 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 ಅಲ್ಲ ಅಲ್ಲ ಒಂದ್ ನಿಮಿಷ.
ಜನರಿಂದೂ ಕೆಲವು ತೊಂದರೆ ಇದ್ದದ್ದು ಹೇಳೋದು ಒಂದು ಭಾವನೆ ಬಂತವ್ರಿಗೆ.
ಅಲ್ರಿ, ಈಗ ಹೇಳ್ತೀರಿ ನಾವು ಮುನ್ಸಿಪಾಲ್ಟಿಯಿಂದ ಠರಾವ್ ಪಾಸ್ ಮಾಡಿ ಅಂತ ಪೇಪರ್ ನೋಡಿದ ಕೂಡ ಬಂದ್ಬಿಟ್ರಿ ನೀವು. ಅದೇ ಪೇಪರ್ ತಲೆ ಎತ್ತಿರುವ ಅನಧಿಕೃತ ಗೂಡಂಗಡಿಗಳು ಅಂತ ಟೈಟ್ಲಿಂಗ್ ಬಂದು ಅವೆಲ್ಲ ಇವು ನ್ಯೂಸ್ ಚಾನೆಲ್ ಬಂದಾಗ ಅದು ನೀವು ಇದಾಗಲಿಲ್ಲ, ಶಾರ್ಟ್ ನಾವು. ಹಾ, ಯಾಕೆ ಬಂದಿಲ್ಲ? ನೀವು ನೋಡಲ್ಲ, ಪತ್ರಿಕೆ ಮಾಧ್ಯಮದ ಬಂದ್ವಲ್ಲ ಅನಧಿಕೃತ ತಲೆ ಎತ್ತಿರೋ ಗೂಡಂಗಡಿಗಳು ಅಂತೇಳಿ. ಅವ ಯಾಕೆ ನೀವು ನಾವಲ್ಲಿಲ್ಲ? ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ ಇಪ್ಪತ್ತು ಜನ ಕೌನ್ಸಿಲರ್ ಅಂತ ಇಡೀ ಇಪ್ಪತ್ತು ಸಾವಿರ ಜನರ ಪ್ರತಿನಿಧಿಗಳವರು. ಒಂದು ನಿಮಿಷ, ನಾ ಮಾತಾಡ್ತೀನಿ. ಪ್ರತಿನಿಧಿಗಳು ಅವ್ರು ಹಿಂಗೇನು ಹೊಟ್ಟೆ ಮೇಲೆ ಹೊಡಿಬೇಕನ್ನೋ ವಿಚಾರ ಇರೋಲ್ಲ. ಯಾಕೆ ಹೇಳ್ರಿ? ನೀವು ಮೊದಲು ಬೀದಿ ಬದಿ ವ್ಯಾಪಾರಸ್ಥರು. ಈಗ ನಮ್ಮ ನಮ್ಮ ನಾವೊಂದು ಸಂಘ ರಚನೆ ಮಾಡಿ, ನಿಮ್ಮ ಪದಾಧಿಕಾರಿ ಮಾಡಿ, ನಮ್ಮ ಒಂದು ಇಲಾಖೆಯಿಂದ ನಿಮ್ಗೆ ಐವತ್ತು ಸಾವಿರ ಮಟ್ಟ ನಿಮ್ಗೆ ಸಾಲ ಕೊಡಿಸಿ ನಿಮ್ಗೆ ಬಿಸ್ನೆಸ್ ಮಾಡಕ್ಕೆ ಹಚ್ಚ ನಾವು ಹೊಟ್ಟೆಪಾಡಿಗೆ. ಸ್ವಂತ ಮಕ್ಳು ಹೆಂಗೆ ಇದು ಮಾಡ್ತಾರೆ, ಅದನ್ನ ನೀವು ವಿಚಾರ ಮಾಡ್ಬೇಕು. ಎಲ್ಲ ಸಹಜ ಹೌದಾ?
ಈಗ ಮೊನ್ನೆ ಉಪಾಧ್ಯಕ್ಷ
ನಾವೀಗ ನಾಲ್ಕು ಜನ ಮಂದಿ ಕೂತು ಮಾತಾಡೋದಲ್ಲ, ನಾವು ಅಲ್ಲಿ ನೀವು ಹೇಳದ ತಪ್ಪನ್ನು ನಾವು ಹೇಳ್ದವಾಗ
ಬಂದು ಮಾತಾಡ್ಕೊಂಡ್ರೆ ಅವ್ರಿಗೆ ಏನು ಅವ್ರ ಸಮಸ್ಯೆ ಅವ್ರಿಗೆ ಜನರಿಗೆ ಗೊತ್ತಾಗುದಿಲ್ಲ.
ಅಲ್ಲ ಅಲ್ಲ ಈಗ ಅಲ್ಲ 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 ಈಗ ಒಂದ್ ನಿಮಿಷ,
ಇವ್ರಿಗೇನೋ ಅಡ್ಜಸ್ಟ್ಮೆಂಟ್ ಆಗಿದೆ ಸರ್.
ಈಗ ನೀವು ಅಲ್ಲಿ ಹೇಳದಕ್ಕೆ ಎಲ್ಲರಿಗೂ ಅರ್ಥ ಆಯ್ತಲ್ಲ ಸರ್.
ಒಂದ್ ಒಂದು ಅಲ್ಲ ಒಂದ್ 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 ಅಲ್ಲ ಅಲ್ಲ ಒಂದ್ ನಿಮಿಷ.
ಜನರಿಂದೂ ಕೆಲವು ತೊಂದರೆ ಇದ್ದದ್ದು ಹೇಳೋದು ಒಂದು ಭಾವನೆ ಬಂತವ್ರಿಗೆ.
ಅಲ್ರಿ, ಈಗ ಹೇಳ್ತೀರಿ ನಾವು ಮುನ್ಸಿಪಾಲ್ಟಿಯಿಂದ ಠರಾವ್ ಪಾಸ್ ಮಾಡಿ ಅಂತ ಪೇಪರ್ ನೋಡಿದ ಕೂಡ ಬಂದ್ಬಿಟ್ರಿ ನೀವು. ಅದೇ ಪೇಪರ್ ತಲೆ ಎತ್ತಿರುವ ಅನಧಿಕೃತ ಗೂಡಂಗಡಿಗಳು ಅಂತ ಟೈಟ್ಲಿಂಗ್ ಬಂದು ಅವೆಲ್ಲ ಇವು ನ್ಯೂಸ್ ಚಾನೆಲ್ ಬಂದಾಗ ಅದು ನೀವು ಇದಾಗಲಿಲ್ಲ, ಶಾರ್ಟ್ ನಾವು. ಹಾ, ಯಾಕೆ ಬಂದಿಲ್ಲ? ನೀವು ನೋಡಲ್ಲ, ಪತ್ರಿಕೆ ಮಾಧ್ಯಮದ ಬಂದ್ವಲ್ಲ ಅನಧಿಕೃತ ತಲೆ ಎತ್ತಿರೋ ಗೂಡಂಗಡಿಗಳು ಅಂತೇಳಿ.
ಬಂದಿದೆ ಬಂದಿದೆ. ಅದು ಹೇಳಿದೀನಿ, ಎಷ್ಟೋ ಜನರಿಗೆ ಹೇಳಿದೀನಿ.
ಅವ ಯಾಕೆ ನೀವು ನಾವಲ್ಲಿಲ್ಲ? ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ ಇಪ್ಪತ್ತು ಜನ ಕೌನ್ಸಿಲರ್ ಅಂತ ಇಡೀ ಇಪ್ಪತ್ತು ಸಾವಿರ ಜನರ ಪ್ರತಿನಿಧಿಗಳವರು. ಒಂದು ನಿಮಿಷ, ನಾ ಮಾತಾಡ್ತೀನಿ. ಪ್ರತಿನಿಧಿಗಳು ಅವ್ರು ಹಿಂಗೇನು ಹೊಟ್ಟೆ ಮೇಲೆ ಹೊಡಿಬೇಕನ್ನೋ ವಿಚಾರ ಇರೋಲ್ಲ. ಯಾಕೆ ಹೇಳ್ರಿ? ನೀವು ಮೊದಲು ಬೀದಿ ಬದಿ ವ್ಯಾಪಾರಸ್ಥರು. ಈಗ ನಮ್ಮ ನಮ್ಮ ನಾವೊಂದು ಸಂಘ ರಚನೆ ಮಾಡಿ, ನಿಮ್ಮ ಪದಾಧಿಕಾರಿ ಮಾಡಿ, ನಮ್ಮ ಒಂದು ಇಲಾಖೆಯಿಂದ ನಿಮ್ಗೆ ಐವತ್ತು ಸಾವಿರ ಮಟ್ಟ ನಿಮ್ಗೆ ಸಾಲ ಕೊಡಿಸಿ ನಿಮ್ಗೆ ಬಿಸ್ನೆಸ್ ಮಾಡಕ್ಕೆ ಹಚ್ಚ ನಾವು ಹೊಟ್ಟೆಪಾಡಿಗೆ. ಸ್ವಂತ ಮಕ್ಳು ಹೆಂಗೆ ಇದು ಮಾಡ್ತಾರೆ, ಅದನ್ನ ನೀವು.